ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರೌಢಶಾಲೆಯ ಸಹ ಶಿಕ್ಷಕರುಗಳಿಗೆ ಬಡ್ತಿಯನ್ನು ಕೊಡಲಿಕ್ಕೆ ಸಂಬಂಧಪಟ್ಟಾಗಿ ಒಂದು ಹೊಸ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು. ಮೊದಲು ಡೇಟ್ ಅಬ್ಸರ್ವ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂತಿದೆ. ಜಸ್ಟ್ ಒಂದು ಟೂ ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಅಪ್ಡೇಟ್ ಇದು. ಸೊ ಏನಿದೆ ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ ಕ್ವಿಕ್ ಆಗಿ. ಅಂದರೆ ಇದನ್ನ ಇದರ ಪ್ರಕ್ರಿಯೆಗಳು ಪ್ರತಿದಿನ ಅಪ್ಡೇಟ್ ಆಗ್ತಾ ಇದೆ. ಸೊ ಮೇ ಬಿ ಈ ಪ್ರಮೋಷನ್ಗೆ ಸಂಬಂಧಪಟ್ಟಂತ ಒಂದು ಜ್ಯೇಷ್ಠತಾ ಪಟ್ಟಿ ವಿತಿನ್ ಫ್ಯೂ ಡೇಸಲ್ಲಿ ಬರ್ಬೋದು ಅಂತಕ್ಕಂಥ ಲಕ್ಷಣಗಳು ಕಾಣ್ತಾ ಇದೆ ಇವೆಲ್ಲ ಅಪ್ಡೇಟ್ಸ್ ನೋಡ್ತಾ ಇದ್ರೆ. ಸೊ ಕ್ವಿಕ್ಕಾಗಿ ಮುಗಿಸ್ಬೋಣ ಈಗ ಏನಿದೆ ಅಂತ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಅಂತ ಇದೆ. ನೋಡಿ ಏನು ಹೇಳಿದ್ರೆ ಇಲ್ಲಿ ಆಕ್ಚುಲ್ ಆಗಿ, ಸ್ನಾತಕೋತ್ತರ ಪದವಿ ಪಡೆದಿರತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆಯ ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನ್ಯಾಸಕರ ಹುದ್ದೆಗೆ ಮುಂಬಡ್ತಿ ನೀಡಲು ಸ್ನಾತಕೋತ್ತರ ವಿದ್ಯಾರ್ಹತೆ ಹೊಂದಿರುವ ಸಹ ಶಿಕ್ಷಕರ ಒಂದೇ ಜ್ಯೇಷ್ಠತೆ ಪಟ್ಟಿಯನ್ನು ಸಿದ್ಧಪಡಿಸುವ ಕುರಿತು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಿರ್ದೇಶಕರು, ನೋಡಿ ಯಾವ ಬೋರ್ಡ್ ಅದು, ಹೈಸ್ಕೂಲ್ ಬೋರ್ಡ್ ಅವರು, ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ವಿಡಿಯೋ ಕಾನ್ಫರೆನ್ಸ್ ಸಭೆಯ ನಡಾವಳಿ ಅಂತಿದೆ ಇಲ್ಲಿ. ಅಂದ್ರೆ ಏನೆಲ್ಲ ವಿಷಯಗಳನ್ನ ಚರ್ಚೆ ಮಾಡಿದ್ರು ಅಂತ. ಅಪ್ ಟು ಹೈಸ್ಕೂಲಿಂದ ಅವರನ್ನ ಉಪನ್ಯಾಸಕ ಹುದ್ದೆಗೆ ಬಡ್ತಿಯನ್ನು ಕೊಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಸ್ನಾತಕೋತ್ತರ ಪದವಿಯನ್ನು ಅವ್ರು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಯಾವೆಲ್ಲ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಾಪಿ ಇದು. ನೋಡಿ ಇಲ್ಲಿ ಫಸ್ಟಿಗೆ ಯಾರ್ಯಾರು ಹಾಜರಿದ್ರು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ, ಸೊ ಅದನ್ನ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನಾನು. ಅದನ್ನ ಇಲ್ಲಿ ನೀಟಾಗಿ ಕೊಟ್ಟಿದ್ದಾರೆ ಇಲ್ಲಿ. ಶ್ರೀ ಕೃಷ್ಣ ಜಿ ಎಸ್ ಕರಿಚಣ್ಣನವರ್ ನಿರ್ದೇಶಕರು, ಪ್ರೌಢಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಅಂತಿದೆ. ಇನ್ನು ವಿಭಾಗೀಯ ಸಹ ನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಅಂತಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳ ಉಪನಿರ್ದೇಶಕರು ಅಂದ್ರೆ ಡಿ ಡಿ ಪಿಗಳು ಸಾರ್ವಜನಿಕ ಶಿಕ್ಷಣ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಸಭೆಗೆ ಹಾಜರಿದ್ದ ಎಲ್ಲರನ್ನ ಸ್ವಾಗತಿಸುವುದರೊಂದಿಗೆ ಸಭೆಯನ್ನು ಆರಂಭಿಸಲಾಯಿತು. ಸಭೆಯಲ್ಲಿ ಈ ಕೆಳಕಂಡ ಅಂಶಗಳ ಬಗ್ಗೆ ಚರ್ಚೆ ಮಾಡಲಾಯಿತು ಅಂತಿದೆ. That is very important. So video conference ಅಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ರು ಅಂದ್ರೆ ಹೈಸ್ಕೂಲ್ ಟೀಚರ್ಸ್ ಅನ್ನ ಉಪನ್ಯಾಸಕ ಹುದ್ದೆಗೆ ಪ್ರಮೋಟ್ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಅಂತ ನೋಡೋಣ. ಇಲ್ಲಿ ಕ್ವಿಕ್ ಆಗಿ ಮುಗಿಸ್ಕೊಡ್ತೀನಿ ನಾನು ಇಲ್ಲಿ ಯಾವೆಲ್ಲ ವಿಷಯಗಳ ಚರ್ಚೆ ಆಯಿತು ಅಂತ. ನೋಡಿ ಇಲ್ಲಿ ಹ್ಮ್ ವಿಭಾಗೀಯ ಸಹ ನಿರ್ದೇಶಕರ ಕಚೇರಿಯಿಂದ ಸ್ನಾತಕೋತ್ತರ ವಿದ್ಯಾರ್ಹತೆ ಹೊಂದಿರುವ ಸಹ ಶಿಕ್ಷಕರ ವಿವರಗಳನ್ನ ನಿಗದಿತ ನಮೂನೆಯಲ್ಲಿ ಸ್ವೀಕೃತವಾಗಿರುತ್ತದೆ ಅಂತ ಹೇಳಿದ್ದಾರೆ. ಈಗ ನೋಡಿ, that is very important. ವಿಭಾಗೀಯ ಸಹ ನಿರ್ದೇಶಕರ ಕಚೇರಿಯಿಂದ ಅವರ ಒಂದು ಆಫೀಸಿಂದ ಸ್ನಾತಕೋತ್ತರ ವಿದ್ಯಾರ್ಹತೆಯನ್ನು ಯಾರು ಇಲ್ಲಿ ಪಡ್ಕೊಂಡಿದ್ದಾರೆ, ಹೊಂದಿದಾರೋ ಹೈಸ್ಕೂಲ್ ಟೀಚರ್ಸು, ಅವರ ಒಂದು ವಿವರಗಳನ್ನ ನಿಗದಿತ ನಮೂನೆಯಲ್ಲಿ ಸ್ವೀಕ್ ಸ್ವೀಕೃತವಾಗಿರುತ್ತದೆ. ಆ ನಮೂನೆಯಲ್ಲಿ ಈಗಾಗಲೇ ರಿಸೀವ್ ಮಾಡಿದ ಇನ್ಫಾರ್ಮೇಶನ್ ಅಂತ ಹೇಳಿದ್ದಾರೆ. ಈ ದತ್ತಾಂಶವನ್ನು ಕ್ರೋಢೀಕರಿಸಿ ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ಸಿದ್ಧಪಡಿಸಲು ಕ್ರಮವಹಿಸಲಾಗುತ್ತದೆ. ಅಂದ್ರೆ ಬೇರೆ ಬೇರೆ ಪಟ್ಟಿಗಳನ್ನ ಇಲಾಖೆಯಿಂದ ಬಿಡಲ್ಲ, ಸೊ ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ಅವ್ರಿಗೆ ಬಿಡ್ತಾರೆ ಅಂತ. ನೆಕ್ಸ್ಟ್ ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ನಿಖರತೆಗೆ ಈಗಾಗಲೇ ಸಲ್ಲಿಸಿರುವ ಮಾಹಿತಿಯೊಂದಿಗೆ ಈ ಕೆಳಕಂಡ ವಿವರಗಳ ಅಗತ್ಯವಿರುತ್ತದೆ. ನೋಡಿ ಯಾವ್ಯಾವ ವಿವರಗಳ ಅಗತ್ಯ ಇರುತ್ತೆ ಈಗ ಅಲ್ಲಿ ಕಾನ್ಫರೆನ್ಸ್ ಅಲ್ಲಿ ಇರುವಂತದ್ದು. ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ಮೊದಲನೇದು if promoted promotion order date, if promoted serial number in promotion order. ಮೂರನೇದು ಹೇಳ್ತಾರೆ ಇಲ್ಲಿ if promoted percentage in primary cadre selection, enter all digits not to be rounded off ಅಂತ ಇದೆ. In fourth one if D R selection order date, if serial number in selection list, and the last one if D R percentage in selection order, enter all digits not to be rounded off ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಕ್ರೈಟೀರಿಯಾ ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು. ಸೊ ಈ ಒಂದು ಸಬ್ಜೆಕ್ಟನ್ನು ಒಂದಷ್ಟು ಪಾಯಿಂಟ್ಸ್ನ ಇಟ್ಕೊಂಡು ಡಿಸ್ಕಸ್ ಮಾಡಿದ್ದಾರೆ, ಅಂದರೆ ಯಾವ್ಯಾವ ಬೇಕು ಅಂತ ಇಲ್ಲಿ. ಸೊ ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ನಿಖರತೆಗೆ ಈಗಾಗಲೇ ಸಲ್ಲಿಸಿರತಕ್ಕಂಥ ಮಾಹಿತಿಯೊಂದಿಗೆ ಈ ವಿವರಗಳ ಅಗತ್ಯವಿರುತ್ತದೆ ಅಂತ ಅವ್ರು ಏನು ಹೇಳಿದ್ದಾರೆ. ಈಗ ಒಂದು ಆರು ಪಾಯಿಂಟ್ ಏನು ಹೇಳಿದೆ, ಈ ಎಲ್ಲ ವಿವರಗಳನ್ನು ಕೊಡಬೇಕು ಅಂತ ಅವರಿಗೆ. ನೆಕ್ಸ್ಟ್ ಇಲ್ಲಿ ಹೇಳ್ತಾರೆ, ಈಗ ಸದರಿ ವಿವರಗಳನ್ನು ಸದರಿ ವಿವರಗಳನ್ನು ಈಗಾಗಲೇ ಸಿದ್ಧಪಡಿಸಿರುವ ನಮೂನೆಯಲ್ಲಿ column number eleven twelve thirteen fifteen sixteen seventeen ನಲ್ಲಿ ಈ ಹಿಂದೆ ಸಲ್ಲಿಸಿರುವ ವಿವರಗಳೊಂದಿಗೆ ಭರ್ತಿ ಮಾಡಿ ತಿಳಿಸಿದೆ ಅಂತ. ಸೊ ಹಿಂದೆ ಏನು ವಿವರಗಳನ್ನು ಕೊಟ್ಟಿದ್ರು, ಸೊ ಅಲ್ಲಿ ಇದನ್ನ ಭರ್ತಿ ಮಾಡಬೇಕು ಅಂತ ಆ ಏನು ಕಾಲಮ್ ನಂಬರ್ ಹೇಳಿದ್ದಾರೆ, ಆ ಕಾಲಮ್ ನಂಬರ್ಸ್ ಅಲ್ಲಿ ಇದನ್ನ ಭರ್ತಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಈಗ ಒಂದು ಆರು ಪಾಯಿಂಟ್ ಏನು ಹೇಳಿದೆ ಅದನ್ನ. ನೆಕ್ಸ್ಟ್ ಈಗಾಗಲೇ ನಮೂನೆಯಲ್ಲಿ ಸಲ್ಲಿಸಿರತಕ್ಕಂಥ ಮಾಹಿತಿಯನ್ನ ಪುನರ್ ಪರಿಶೀಲಿಸಿ ಮತ್ತೆ ಅದು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಇಲ್ಲಿ ತಪ್ಪುಗಳಿದ್ದಲ್ಲಿ ಸರಿಪಡಿಸಿ ಸಲ್ಲಿಸುವುದು, ಇನ್ ಕೇಸ್ ಕರೆಕ್ಷನ್ಸ್ ಇದ್ರೆ ಅದನ್ನು ತಿದ್ದುಪಡಿ ಮಾಡಿಕೊಂಡು ಸಬ್ಮಿಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇನ್ನು ಮತ್ತೊಂದು ಪಾಯಿಂಟ್ ಹೇಳ್ತಾರೆ, ರಾಜ್ಯ ಮಟ್ಟದ ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ತುರ್ತಾಗಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದ್ದು ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ವಿಭಾಗೀಯ ಸಹ ನಿರ್ದೇಶಕರು ಈ ಕಚೇರಿಗೆ ಸಲ್ಲಿಸಲು ತಿಳಿಸಿದೆ ಅಂತ ಹೇಳಿದ್ದಾರೆ. ಸೊ ಆರಂಭದಿಂದಲೂ ಅದನ್ನ ಹೇಳ್ತಾ ಇರೋದು, ಒಂದೇ ಜ್ಯೇಷ್ಠತಾ ಪಟ್ಟಿಯನ್ನು ಮಾತ್ರ ಅರ್ಹತೆಗೆ ಅನುಗುಣವಾಗಿ ನಾವು ಬಿಡುಗಡೆ ಮಾಡ್ತೀವಿ. ಹಾಗಾಗಿ ನಾವು ಏಪ್ರಿಲ್ ಐದನೇ ತಾರೀಕು ಒಳಗಡೆ ಇದನ್ನು ಸಬ್ಮಿಟ್ ಮಾಡಲಿಕ್ಕಾಗಿದೆ, ಕಚೇರಿಗೆ ಸಲ್ಲಿಸಲು ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಎಲ್ಲ ವಿಭಾಗೀಯ ಸಹ ನಿರ್ದೇಶಕರು ಸಹಮತವನ್ನ ಇಲ್ಲಿ ಕೊಟ್ಟರು ಅಂತ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಇಲ್ಲಿ ಎಲ್ಲಾ ಜಿಲ್ಲೆಗಳ ಉಪನಿರ್ದೇಶಕರು ರವರು ಈ ಕುರಿತು ಕೂಡಲೇ ಕ್ರಮವಹಿಸಿ ನಿಖರವಾದ ಮಾಹಿತಿ ಸಿದ್ಧಪಡಿಸಿ ವಿಭಾಗೀಯ ಸಹ ನಿರ್ದೇಶಕರುಗಳಿಗೆ ಸಕಾಲದಲ್ಲಿ ಸಲ್ಲಿಸಲು ತಿಳಿಸುವುದರೊಂದಿಗೆ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು ಅಂತ ಹೇಳಿದ್ದಾರೆ. ಅಂದ್ರೆ ಒಂದು I think ಒಂದು ಹಾಫ್ ಅನ್ ಅವರ್, ಒಂದು ಮುಕ್ಕಾಲು ಗಂಟೆ ಏನೋ ವಿಡಿಯೋ ಕಾನ್ಫರೆನ್ಸಲ್ಲಿ ಈ ಎಲ್ಲ ವಿಷಯಗಳನ್ನು ಡಿಸ್ಕಸ್ ಮಾಡಿರಬೇಕು. ಮೇ ಬಿ ಐದನೇ ತಾರೀಕು ಏಪ್ರಿಲ್ ಅಂತ ಹೇಳಿದ್ದಾರೆ. ಸಾಧ್ಯವಾದಷ್ಟು ಬೇಗ ಅದು ಪ್ರಮೋಷನ್ಗೆ ಸಂಬಂಧಪಟ್ಟಿದ್ದು ಒಂದು ಜ್ಯೇಷ್ಠತಾ ಪಟ್ಟಿ ಬಿಡುಗಡೆ ಆಗುತ್ತೆ ಇಲಾಖೆಯಿಂದ. ಅದು ಬಂತು ಅಂದ್ರೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಲಿಕ್ಕೆ ನಾವು ರೆಡಿ ಇದ್ದೇ ಇರ್ತೀವಿ ನಾವು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.